ಇತ್ತೀಚೆಗೆ ಹುಬ್ಬಳ್ಳಿಯ ಕೆಎಸ್ಸಿಎ ಮೈದಾನದಲ್ಲಿ ನಡೆದ ಹುಬ್ಬಳ್ಳಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಿಕ್ಕೋಡಿಯ ನ್ಯಾಯವಾದಿ ಬಿಆರ್ ಯಾದವ್ ಮಾಲೀಕತ್ವದ ಲಕ್ಷ ಕ್ರಿಕೆಟ್ ಅಕಾಡೆಮಿಯ ಆರ್ಕೆ ವಾರಿಯರ್ಸ್ ತಂಡವು ಹುಬ್ಬಳ್ಳಿಯ ಟೈಗರ್ಸ್ ವಿರುದ್ಧ ಹತ್ತೊಂಬತ್ತು ರನ್ಗಳಿಂದ ರೋಚಕ ಗೆಲುವು ಸಾಧಿಸಿ ಎಚ್ಪಿಎಲ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ. ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಕೆ ವಾರಿಯರ್ಸ್ ತಂಡವು ಮೂವತ್ತು ಓವರ್ಗಳಲ್ಲಿ ನೂರ ತೊಂಬತ್ನಾಲ್ಕು ರನ್ ಗಳಿಸಿ ಉತ್ತಮ ಮೊತ್ತವನ್ನು ಕಲೆ ಹಾಕಿತು. ಈ ಮೊತ್ತವನ್ನು ಬೆನ್ನತ್ತಿದ ಹುಬ್ಬಳ್ಳಿ ಟೈಗರ್ಸ್ ತಂಡವು ನೂರ ಎಪ್ಪತ್ತೈದು ರನ್ಗಳನ್ನ ತೆಗೆಯುವಲ್ಲಿ ಮಾತ್ರ ಸಾಧ್ಯವಾಯಿತು. ಇದರಿಂದಾಗಿ ಚಿಕ್ಕೋಡಿಯ ಆರ್ಕೆ ವಾರಿಯರ್ಸ್ ತಂಡವು ಹತ್ತೊಂಬತ್ತು ರನ್ಗಳಿಂದ ಪಂದ್ಯ ಗೆದ್ದು ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಿತು. ಆರ್ಕೆ ವಾರಿಯರ್ಸ್ ತಂಡದ ಬೌಲರ್ ಸಿದ್ಧಾರ್ಥ್ ನಾಲ್ಕು ವಿಕೆಟ್ ಪಡೆದು ಉತ್ತಮ ಬೌಲಿಂಗ್ ಅನ್ನು ಪ್ರದರ್ಶಿಸಿದರು. ಇನ್ನು ಇದೇ ವೇಳೆ ಕೋಚ್ ಅಮಿತ್ ಯಾದವ್ ಎಂಬುವರು ಮಾತನಾಡಿ, ಲಕ್ಷ ಕ್ರಿಕೆಟ್ ಅಕಾಡೆಮಿ ನೇತೃತ್ವದ ಆರ್ಕೆ ವಾರಿಯರ್ಸ್ ತಂಡವು ಹುಬ್ಬಳ್ಳಿಯಲ್ಲಿ ಎಚ್ಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಫೈನಲ್ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ತೋರಿ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ. ಇದು ಚಿಕ್ಕೋಡಿಯ ಲಕ್ಷ ಕ್ರಿಕೆಟ್ ಅಕಾಡೆಮಿಯ ಗರಿಮೆಯನ್ನು ಹೆಚ್ಚಿಸಿದೆ. ನಮ್ಮ ಅಕಾಡೆಮಿಯು ಗ್ರಾಮೀಣ ಭಾಗದ ಪ್ರತಿಭಾವಂತ ಮಕ್ಕಳಿಗೆ ವೇದಿಕೆ ಕಲ್ಪಿಸುವ ಕೆಲಸ ಮಾಡ್ತಿದೆ. ಇಲ್ಲಿ ಪ್ರತಿದಿನವೂ ಹುಡುಗರು ಮತ್ತು ಹುಡುಗಿಯರಿಗೆ ಪ್ರಶಿಕ್ಷಣ ನೀಡುತ್ತೇವೆ ಎಂದರು. ಇನ್ನು ಲಕ್ಷ ಕ್ರಿಕೆಟ್ ಅಕಾಡೆಮಿ ರೂವಾರಿ ಹಾಗೂ ಆರ್ಕೆ ವಾರಿಯರ್ಸ್ ತಂಡದ ಮಾಲೀಕರಾದ ನ್ಯಾಯವಾದಿ ಬಿಆರ್ ಯಾದವ್ ಮಾತನಾಡಿ, ಯಾವುದೇ ಲಾಭದ ಅಪೇಕ್ಷೆ ಇಲ್ಲದೆ ಗ್ರಾಮೀಣ ಮಟ್ಟದ ಪ್ರತಿಭಾವಂತ ಕ್ರಿಕೆಟ್ ಆಟಗಾರರಿಗೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಚಿಕ್ಕೋಡಿಯಲ್ಲಿ ಲಕ್ಷ್ಯ ಕ್ರಿಕೆಟ್ ಅಕಾಡೆಮಿಯನ್ನು ಪ್ರಾರಂಭಿಸಲಾಗಿದೆ. ಈ ಅಕಾಡೆಮಿಯಲ್ಲಿ ಆಟಗಾರರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಕಳೆದ ಎರಡು ವರ್ಷಗಳಿಂದ ಕ್ರಿಕೆಟ್ ಟೂರ್ನಾಮೆಂಟ್ಗಳಲ್ಲಿ ನಮ್ಮ ಅಕಾಡೆಮಿಯ ಆಟಗಾರರು ಉತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಅದೇ ರೀತಿ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಎಚ್ ಪಿ ಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಮ್ಮ ಲಕ್ಷ ಕ್ರಿಕೆಟ್ ಅಕಾಡೆಮಿ ನೇತೃತ್ವದ ಆರ್ ಕೆ ವಾರಿಯರ್ಸ್ ತಂಡವು ಚಾಂಪಿಯನ್ಸ್ ಆಗಿದ್ದು ಅತ್ಯಂತ ಖುಷಿಯ ಸಂಗತಿ. ಮುಂದೆಯೂ ಸಹ ನಮ್ಮ ಅಕಾಡೆಮಿ ಆಟಗಾರರು ರಾಜ್ಯದ ತಂಡಗಳನ್ನು ನೇಮಕವಾಗುವುದರಲ್ಲಿ ಅಲ್ಲಗಳೆಯುವಂತಿಲ್ಲ ಎಂದರು. ಇನ್ನು ಇದೇ ವೇಳೆ ತಂಡದ ಮಾರ್ಗದರ್ಶಕರಾದ ರಾಜು ಘೋರ್ಪಡೆ ಮಾತನಾಡಿ, ಚಿಕ್ಕೋಡಿ ಭಾಗದಲ್ಲಿ ಮೊದಲು ಬಹಳಷ್ಟು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗುತ್ತಿತ್ತು. ಪ್ರತಿಭಾವಂತ ಕ್ರಿಕೆಟ್ ಪಟು ಪಟುಗಳು ಆದರೆ ಅವರಿಗೆ ಸರಿಯಾದ ವೇದಿಕೆ ಬೇಕಾಗಿತ್ತು. ಇವಾಗ ಲಕ್ಷ್ಯ ಅಕಾಡೆಮಿಯಿಂದ ಒಳ್ಳೆ ವೇದಿಕೆ ಲಭ್ಯವಾಗಿದ್ದು ಇಲ್ಲಿ ಒಳ್ಳೆ ಕ್ರಿಕೆಟ್ ಪಟುಗಳು ಹೊರಹೊಮ್ಮಲಿದ್ದಾರೆ ಎಂದರು. ಒಟ್ಟಿನಲ್ಲಿ ಚಿಕ್ಕೋಡಿಯಂಥ ಗ್ರಾಮೀಣ ಭಾಗದ ಲಕ್ಷ್ಯ ಕ್ರಿಕೆಟ್ ಅಕಾಡೆಮಿ ತಂಡವು ಹುಬ್ಬಳ್ಳಿಯಲ್ಲಿ ನಡೆದ ಎಚ್ ಪಿ ಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದು ನಿಜಕ್ಕೂ ಪ್ರಶಂಸನೀಯವೇ ಸರಿ. ಈ ಸಂದರ್ಭದಲ್ಲಿ ಅಧ್ಯಕ್ಷ ಬಿಆರ್ ಯಾದವ್, ಕೋಚ್ ಅಮಿತ್ ಯಾದವ್, ಮಾರ್ಗದರ್ಶಕರಾದ ರಾಜು ಘೋರ್ಪಡೆ, ಸುನಿಲ್ ಘೋರ್ಪಡೆ, ಸಹಾಯಕ ಕೋಚ್ ವಿನೋದ್ ಟವಳೆ, ಅಕ್ಷಯ್ ಯಾದವ್ ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ಬಿ ಆರ್ ಯಾದವ್ ವಕೀಲರು. ಕ್ರಿಕೆಟ್ ಕರಿಯರ್ ಮಾಡಬೇಕಂತ ಒಂದು ಒಂದು ಭಾಳ ಇಚ್ಛೆ ಇತ್ತು. ಆ ಹಿನ್ನೆಲೆಯಲ್ಲಿ ಒಂದು ಏಳು ವರ್ಷ ಬೆಂಗಳೂರ ಕ್ರಿಕೆಟ್ ಕ್ಲಬ್ ಒಳಗೆ ಒಳ್ಳೆಯ ಆಟಗಾರ ಅಂತ ಕೆಲಸ ಮಾಡಿ, ಆಮೇಲೆ ಲೆವೆಲ್ ಒನ್ ಸರ್ಟಿಫೈಡ್ ಕೋಚ್ ಆಗಿ ಒಂದು ಇಲ್ಲಿ ಕ್ರಿಕೆಟ್ ಚಿಕ್ಕೋಡಿ ಲೋಕಲ್ ಒಳಗೆ ಒಂದು ಕ್ರಿಕೆಟ್ ಅಕಾಡೆಮಿ ತೆಗಿಯೋನು ಮತ್ತು ಇಲ್ಲಿ ಒಂದು ಸ್ವಲ್ಪ ಚಲೋ ಸ್ಕೋಪ್ ಅದ ಆತ ನನ್ಗೆ ಹೇಳಿದ ಪ್ರಕಾರ ನಾವು ಒಂದು ಇಲ್ಲಿ ಕ್ರಿಕೆಟ್ಗೆ ಒಂದು ಚ ಚಲೋ ಸ್ಕೋಪ್ ಅದ ಮತ್ತೆಲ್ಲ ಹುಡುಗರಿಗೆ ಒಂದು ಸ್ವಲ್ಪ ಅನುಕೂಲ ಆಗಬೇಕು. ಈ ಹಳ್ಳಿ ಹುಡುಗರಿಗೆ ಎಸ್ಪೆಷಲಿ ಗರೀಬ್ರ ಗರೀಬ್ ಹುಡುಗರು ಸಾಕಷ್ಟು ಇದ್ದಾರೆ. ಅವ್ರಿಗೆ ಬೆಳಗಾವ, ಹುಬ್ಳಿ ಅಥವಾ ಬೆಂಗಳೂರು ಹೋಗಿ ಆಡಕ್ಕೆ ಯಾರಿಗೆ ಶಕ್ತಿಲ್ಲ. ಆ ಹುಡುಗರು ಇಲ್ಲಿ ಆಡ್ಬೋದು. ಈ ಒಂದು ಸೋಷಿಯಲ್ ಸಾಮ ಈ ಥರದ ರೆಸ್ಪಾನ್ಸಿಬಿಲಿಟಿ ಮತ್ತು ಡ್ಯೂಟಿ ಅಂತ ತಿಳ್ಕೊಂಡ ಇಲ್ಲಿ ಒಂದು ನಾವು ಕ್ರಿಕೆಟ್ ಅಕಾಡೆಮಿ ತೆಗೆದೀವಿ. ಈ ಕ್ರಿಕೆಟ್ ಅಕಾಡೆಮಿ ಒಳಗೆ ನಮ್ಮ ವತಿಯಿಂದ ಏನು ಒಂದು ಫೆಸಿಲಿಟಿ ಕೊಡಬೇಕಾಗ್ಯದ ಅದು ಎಲ್ಲ ಫೆಸಿಲಿಟಿ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಚೆನ್ನಾಗಿ ಬಾಲಿಂಗ್ ಮೆ ಮಷೀನ್ ಅದೇ. ಆ ನಂತರ ಇಲ್ಲಿ bowler bowler speed radar machine ಅದ. ಆಮೇಲೆ ಮತ್ತು ಒಳ್ಳೆ ಒಳ್ಳೆ ಎಲ್ಲ ಇಕ್ವಿಪ್ಮೆಂಟ್ಸ್ ಮತ್ತು ಏನು ಟ್ರೈನಿಂಗ್ ಸಲುವಾಗಿ ಏನು ಬೇಕಾಗ್ತಾವ ಅವೆಲ್ಲ ಫೆಸಿಲಿಟಿ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ನಮ್ಮ ಹುಡುಗರ ಕಡೆಯಿಂದ, ಪ್ಯಾರೆಂಟ್ಸ್ ಕಡೆಯಿಂದ ಸಪೋರ್ಟ್ನೂ ಚಲೋ ಸಿಕ್ಕದ. ಈ ಕಳೆದ ಎರಡು ವರ್ಷ ಒಳಗೆ ಎಲ್ಲ ಕಾಂಪಿಟೇಟಿವ್ ಟೂರ್ನಾಮೆಂಟ್ಸ್ ಒಳಗೆ ನಾವು ಭಾಗವಹಿಸಿದ್ದೀವಿ. Last year we participated in fourth division K S A approved match and we promoted to third division. However, we could not become a champion in the fourth division. We were runners up. Then third division we played and we became champions in third division, and we our team is promoted to second division last couple of months ago. ಆದ ನಂತರ ಈಗ ಎಚ್ ಪಿ ಎಲ್ ಒಂದು ಟೂರ್ನಾಮೆಂಟ್ ಇತ್ತು. ಅಂಡರ್ ನೈನ್ಟೀನ್ ಹುಡುಗರ ಸಲುವಾಗಿ, ಯೂತ್ ಸಲುವಾಗಿ ಒಂದು ಒಳ್ಳೆ ಟೂರ್ನಾಮೆಂಟ್ ಅರೇಂಜ್ ಮಾಡಿದರು. ಕೆಲವೊಂದು ನಮ್ಮ ಕ್ರಿಕೆಟ್ದು ಎಚ್ ಪಿ ಎಲ್ಕಿಂತ ಮುಂಚಿತವಾಗಿ ಇಲ್ಲಿ ಬೆಲ್ಗಾಂ ಪ್ರೀಮಿಯರ್ ಲೀಗ್ ಅಂತ ಆಗಿತ್ತು. ಅಲ್ಲಿಯೂ ಆಕ್ಷನ್ ಒಳಗೆ ಹುಡುಗರ ಕೆಲವೊಂದು ನಮ್ಮ ಬಾ ಅಕಾಡೆಮಿದು ಹುಡುಗರು ಚಲೋ ಪರ್ಫಾರ್ಮೆನ್ಸ್ ಕೊಟ್ಟಿದ್ವಿ. ಆದ್ದರಿಂದ ನಮಗೂ ಒಂದು ಸ್ವಲ್ಪ ಇದಾಯಿತು. ಈ ಮತ್ತೊಂದು ನಾವು ಎಚ್ ಪಿ ಎಲ್ ಒಂದು ನಮ್ಮದೇ ಟೀಮ್ ಒಂದು ತಗೊಂಡು ಹೋದ್ವಿ ಅಂದ್ರೆ ಒಳ್ಳೆ ಸ್ಕೋಪ್ ನಮ್ಮ ಹುಡುಗರಿಗೆ ಸಿಗ್ಬೋದು. ಈ ಉದ್ದೇಶದಿಂದ ನಾವೊಂದು H P L team owner ಆಗಿ ಒಂದು ಟೀಮ್ ಪರ್ಚೇಸ್ ಓನರ್ ಮಾಡಿ ನಾವು ಆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಈಗ ಹದಿನೇಳು ಹುಡುಗರ ಅದ್ರಾಗ ನಾವು ಆಕ್ಷನ್ ಒಳಗೆ ಇದು ಮಾಡಿದ್ದೀವಿ. ಆ ಹದಿನೇಳು ಹುಡುಗರ ಪೈಕಿ ಆರರಿಂದ ಏಳು ಹುಡುಗರು ನಮ್ಮ ಕ್ಲಬ್ದು.
ಅದ್ರಾಗಿನ ನಾಲ್ಕು ಹುಡುಗರ ಹುಬ್ಳಿ ಕ್ಲ ದಿಂದ ಇದ್ದು, ಒಂದು ಐದು ಆರು ಹುಡುಗರ ಬೆಲ್ಗಾಮ್ ಲೋಕಲ್ದಿದ್ದು. ಹೀಗಾಗಿ ನಮ್ಮ ಟೀಮ ಮೊದಲ ಲೀಗ್ ಮ್ಯಾಚಸ್ ಆಡಿತ್ತು. We were top on the league table and we entered the semi-finals and we played semi-finals with Royal Challengers Hubli and we won the semi-final by good margin. Thereafter, we entered the finals and we fought the final with Hubli Tigers. In fact, both the teams, teams fought well. Lastly, our team succeeded becoming a champion. In the said match, final match, really a high performances were given by each and every player from both the teams. We scored one ninety-two and the gave a target by winning the toss, and Hubli Tigers was given a tough fight and they were also playing well. Lastly, we won by fourteen runs and they only scored one seventy-eight runs. With the result, championship was ours. We were awarded with a trophy and uh, the tournament was arranged by the B D K uh, Sports Foundation Hubli in a nice manner, and uh, all younger guys, particularly under sixteen and under nineteen, got the chance to represent in the match and show their talent. In ವರ್ಷದ ಹಿಂದ ನಮ್ಮ ಚಿಕ್ಕೋಡಿ ಒಳಗೆ ಒಂದು ಕ್ರಿಕೆಟ್ ಒಂದು ಲ ಇದಿತ್ತು, ಜೀವಂತಿತ್ತು. ಒಂದು ವೈ ಸಿ ಬಿ ಅಂತ ಕ್ರಿಕೆಟ್ ಕ್ಲಬ್ ನಮ್ಮ ಚಿಕ್ಕೋಡಿ ಒಳಗೆ ಕೇಳಿದ್ರು. ಆ ವೈ ಸಿ ಬಿ ಕ್ರಿಕೆಟ್ ತಂಡದವರು ಒಂದು ಚಲೋ ಚಲೋ ಮ್ಯಾಚಸ್ ಆಡಿಸ್ತಿದ್ರು. ಅವಾಗ ನಾವು ನೋಡ್ತಿದ್ವಿ, ಕ್ರಿಕೆಟ್ ಅಂತ ಕ್ರೇಜ್ ಇತ್ತು ಆ ಆ ಸಮಯದಲ್ಲಿ. ಇನ್ನು ಮಿಡಲ್ ಆ ಇಯರ್ಸ್ ಒಳಗೆ ಏನು ಕ್ರಿಕೆಟ್ ಗಿಚ್ಚಿ ಈ ಕಡೆ ಇದ್ದಿದ್ದಿಲ್ಲ. ಅದು ಒಂದು ನಮ್ಮ ತಲೆಯಾಗಿತ್ತು. ಈ ಹಳ್ಳಿ ಹುಡುಗರು ಸಾಕಷ್ಟು ಜನ ಇಲ್ಲಿ ಟ್ಯಾಲೆಂಟ್ ಇದ್ದಾರೆ. ನಾ ನೋಡಿದ್ನ ಹಾರ್ಡ್ ವರ್ಕಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ, ಗರೀಬ್ ಮನಿತನದ ಬರ್ತಾರೆ. ಅವರ ಅವ್ರ ಆ್ಯಕ್ಚುಲಿ ಅವ್ರದ್ದು ಪರ್ಫಾರ್ಮೆನ್ಸ್ ಈಗ ನೋಡಿದ್ರೆ ನೀವು ನೋಡ್ತಾ ಇದ್ದೀರಿ, ಚಿಕ್ಕ ಚಿಕ್ಕ ಮಕ್ಕಳು, ಈ ಸಣ್ಣ ಹುಡುಗರು ಜರ್ಕರ್ತಾ ಇಲ್ಲಿ ಬಾಲಿಂಗ ಮತ್ತು ಇಲ್ಲಿ ಬ್ಯಾಟಿಂಗ್ ಮಾಡೋದು ಜರ್ಕರ್ತಾ ನೀವು ನೋಡಿದ್ರೆ ನಮ್ಗೆ ಹೆಮ್ಮೆ ಅನ್ನಿಸ್ತದ. ಮತ್ತು ಇನ್ ಕಮಿಂಗ್ ಇಯರ್ಸ್ ಒಳಗೆ ನಮ್ಮ ಕ್ಲಬ್ದು ಹುಡುಗರ, ಹಳ್ಳಿ ಹುಡುಗರ ಯಾರ್ದು ಪರಿಸ್ಥಿತಿ ಇಲ್ಲ ಅಂತ ಫೈನಾನ್ಷಿಯಲಿ ವೀಕ್ ಇದ್ದ ಫ್ಯಾಮಿಲಿ ಹುಡುಗರು ಸಹ ನಮ್ಮ ಸ್ಟೇಟ್ ಲೆವೆಲ್ ಒಳಗೆ, ಆಮೇಲೆ ನಮ್ಮ I P L level ಒಳಗೆ ಅಥವಾ ನಮ್ಮ ಇಂಡಿಯನ್ ಟೀಮ್ ಒಳಗೂ ರೀಪ್ರೆಸೆಂಟ್ ಮಾಡುವ ಮಾಡ್ತಾರ ಅಂತ ನನ್ಗೆ ಸಂಪೂರ್ಣ ವಿಶ್ವಾಸ ಅದ. ಮತ್ತು ಆ ಹಿನ್ನೆಲೆಯಲ್ಲಿ ನಮ್ಮ ಕ್ರಿಕೆಟ್ ಅಕಾಡೆಮಿ ಒಳಗೆ ಮತ್ತೇನ್ರೆ ಒಂದು ಸ್ವಲ್ಪ ಏನು ಸೌ ಸ- ಸೌಲಭ್ಯ ಸೌಕರ್ಯ ಕೊಡ್ಬೇಕೈತಂದ್ರೆ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲ ಹುಡುಗರಿಗೆ ಹೆಚ್ಚಾನ್ ಹೆಚ್ಚು ಟೂರ್ನಾಮೆಂಟ್ಸ್ ಆಡಿಸಿ, ಒಂದು ಟೂರ್ನಾಮೆಂಟ್ ಒಳಗೆ ಭಾಗವಹಿಸಿ ಭಾಗವಹಿಸಿ ಈ ಕರ್ನಾಟಕ ಒಳಗೆ ಇಡೀ ನಮ್ಮ ಚಿಕ್ಕೋಡಿ ಏನ ಒಂದು ತಾಲೂಕು ಅದ ಅಥವಾ ಡಿವಿಷನ್ ಅದ, ಈ ಚಿಕ್ಕೋಡಿ ಡಿವಿಷನ್ದ.
Amit Yadav, level one certified coach ಇಲ್ಲಿ. ಆ್ಯಕ್ಚುಲಿ ಎಚ್ ಪಿ ಎಲ್ ಅಂತ ಒಂದು ಟೂರ್ನಮೆಂಟು, ಹುಬ್ಳಿ ಪ್ರೀಮಿಯರ್ ಲೀಗ್ ಅಂತ every year B D K ಅವರು ಮಾಡ್ತಾರೆ. ಸೊ ಆ ಟೂರ್ನಮೆಂಟಲ್ಲಿ ಆ್ಯಸ್ ಅ ಓನರ್ಶಿಪ್ ಅಂತ ನಮ್ಮ ಲಕ್ಷ ಕ್ರಿಕೆಟ್ ಅಕಾಡೆಮಿ ಅವರು ತಗೊಂಡಿದ್ರು as a name of R K Warriors ಅಂತ. ಸೊ ಅಲ್ಲಿ ಬಿಡಿಂಗ್ ಇರತ್ತೆ. Around hundred and sixty seven players ಇದ್ರು. ಅದರಲ್ಲಿ ಏಟ್ ಟೀಮ್ಸ್ ಡಿವೈಡೆಡ್ ಆಗಿದ್ದೆ. ಅದರಲ್ಲಿ ಸೆವೆಂಟೀನ್ ಮೆಂಬರ್ಸ್ ಅಲ್ಲಿ ನಮ್ಮ ಟೀಮಲ್ಲಿ ಇದ್ರು. ಅದಾದ್ಮೇಲೆ ಬಿಡ್ಡಿಂಗ್ ಎಲ್ಲ ಒಳ್ಳೇದಾಯ್ತು, ಟೂರ್ನಮೆಂಟು ಒಳ್ಳೆ ಆಯಿತು. ಫೈನಲ್ಸ್ ಅಲ್ಲಿ ನಾವು ಚಾಂಪಿಯನ್ಸ್ ಆದ್ವಿ. ಸೊ ಆ್ಯಕ್ಚುಲಿ ಎಲ್ಲ ಒಳ್ಳೇದಿತ್ತು ಎಕ್ಸ್ಪೀರಿಯನ್ಸು. It ಆ್ಯಕ್ಚು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಯಂಗ್ಸ್ಟರ್ಸ್ಗಾಗಲಿ ಅಥವಾ ಎಲ್ಲಾರ್ದು ಕೋಚಸ್ಗಾಗಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ನಮಗೋಸ್ಕರ. Because start ಮಾಡಿ ಒಂದು ಎರಡು ವರ್ಷ ಆಯಿತು. ಅದರಲ್ಲಿನೇ ನಾವು ಈ ಒಳ್ಳೆ ಎಕ್ಸ್ಪೀರಿಯನ್ಸ್ನ ತಗೊಂಡು ಅಲ್ಲಿ ಚಾಂಪಿಯನ್ಸ್ ಆಗೋದು it's not an easy job. ಅದಾದ್ಮೇಲೆ ಎಲ್ಲ ನಮ್ಮ ಆ್ಯಕ್ಚುಲಿ ಹುಡುಗರು ಎಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಅವ್ರಿಗೂ ಒಳ್ಳೆ ಪ್ಲಾಟ್ಫಾರ್ಮ್ ಇದೆ ಇದು. ಅದಾದ್ಮೇಲೆ
ಈಗ ಎಷ್ಟು ಓವರ್ ಮ್ಯಾಚ್ ಇದೆ ಸರ್? ಎಷ್ಟು ಓವರ್ ಮ್ಯಾಚ್ ಇದೆ?
H P L thirty over format ಇತ್ತಿದು.
Thirty over. First batting ಯಾರು ಮಾಡೋದು?
ಫೈನಲ್ಸ್ ಅಲ್ಲ?
ಫೈನಲ್.
ಫೈನಲ್ಸ್ ಅಲ್ಲಿ ಫಸ್ಟ್ ನಾವು ಬ್ಯಾಟಿಂಗ್, ಟಾಸ್ ಗೆದ್ದು ನಾವು ಬ್ಯಾಟಿಂಗ್ ಮಾಡಿದ್ವಿ. We scored one ninety four, one ninety five was the target and we won the game by nineteen runs.
ಅಂದ್ರೆ ಹತ್ತೊಂಬತ್ತು ರನ್ ಗೆದ್ದು.
ಹೌದು.
ಎಷ್ಟು ಟೀಮ್ಗಳು ಬಂದಿದ್ರು?
ಎಂಟು ಟೀಮ್ಸ್ ಇತ್ತು.
ಈ ಫೈನಲ್ ಯಾರ ಜೊತೆ ಐತೆ ಸರ್?
ಆ, Hubli Tigers.
Hubli Tiger.
Hubli team S S R K Warriors Chikkodi.
ಹ್ಞೂ. ಇದು ಅಕಾಡೆಮಿ ಪ್ಲೇಯರ್ಸ್ ಅಟ್ಟೆ ಇದ್ದೋ ಅಥವಾ ಹೊರಗಡೆ ಪ್ಲೇಯರ್ಸ್?
ಅಕಾಡೆಮಿ ಪ್ಲೇಯರ್ಸು ಇನ್ಕ್ಲೂಡಿಂಗ್ ಹುಬ್ಳಿ ನಾಲ್ಕು ಮತ್ತೆ ಬೆಲ್ಗಾಮಲ್ಲಿ ನಾಲ್ಕು ಪ್ಲೇಯರ್ಸ್ ಇದ್ರು. ಹೌದು, ಇದು ಆಕ್ಷನ್ ಬೇಸ್ಡ್ ಟೂರ್ನಮೆಂಟು.
ಹ್ಞೂ ಹ್ಞೂ ಹ್ಞೂ.
ಈಗ ನಿಮ್ಮ ಅಕಾಡೆಮಿ ಇದು ವಿಶೇಷ ವಿಶೇಷತೆಗಳು?
ಅಕಾಡೆಮಿ ವಿಶೇಷತೆ ಅಂದ್ರೆ some of the boys have performed well, really well in the finals. Siddappa Poojary ಅಂತ ನಾಲ್ಕು ವಿಕೆಟ್ ಎತ್ತಿದ್ರು. ಅದು ನಮ್ಮ.
ಮುಂದೆ ನೋಡ್ತಾ ಇರಲಿ ನೋಡ್ತಾ ಇಲ್ಲ ಅಷ್ಟೇ, ಚಿಕ್ಕ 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 ಗೋಲಾಗಿ ತೊಗೊಂಡು ಹೋಗ್ತಾ ಇದ್ದೀವಿ. ಆ ಗೋಲ್ನ ಡೇ ಬೈ ಡೇ ನಾವು ಸಕ್ಸಸ್ ಆಗ್ತಾ ಇದೆ. ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿ ಫೋರ್ ನಮಗೆ ಇದು ಒಂದು ಬ್ರೇಕ್ ಥ್ರೂ ಸೀಸನ್ ಅನ್ಬೋದು. ಯಾಕಂದರೆ ನಾವು ಥರ್ಡ್ ಡಿವಿಷನ್ ಚಾಂಪಿಯನ್ಸ್ ಆದ್ವಿ, ಇವಾಗ ಎಚ್ ಪಿ ಎಲ್ಲು ಯೂತ್ ಚಾನ್ಸ್ ಚಾಂಪಿಯನ್ಸ್ ಆದ್ವಿ. ಇವಾಗ ನೆಕ್ಸ್ಟ್ ಬರೋ ಸೀಸನಲ್ಲಿ ಇವಾಗ ಅಂಡರ್ ನೈನ್ಟೀನ್ ಆಗಲಿ, ಅಂಡರ್ ಸಿಕ್ಸ್ಟೀನ್ ಆಗಲಿ ಅಥವಾ ಅಂಡರ್ ಫೋರ್ಟೀನ್ ಆಗಲಿ, ನಮ್ಮ ಆಲ್ the age ಗ್ರೂಪ್ಸಲ್ಲಿ ನಮ್ಮ ಫೋಕಸ್ ಇದೆ. ಇವಾಗ ನಾವು ಅಲ್ಲಿ ಒ- ಹೋಗಿ ಒಳ್ಳೆ ಮಾಡಬೇಕು ಮತ್ತು ನಮ್ಮ ಝೋನ್ಸ್ಗೆ ನಾವು ಪ್ಲೇಯರ್ಸ್ ಕೊಡಬೇಕಂತ ನಮ್ಮ ಫೋಕಸ್.
ಯಾವ ಥರ ಟ್ರೈನಿಂಗ್ ಕೊಡ್ತೀರಾ ಮತ್ತು ಎಷ್ಟು ಹುಡುಗರು ಇದಾವೆ ಇಲ್ಲಿ?
ಅರೌಂಡ್ ನಮ್ಮ ಹತ್ರ ಇವಾಗ around hundred to hundred and twenty players ಇದ್ದಾರೆ. ಸೊ ಬೆಳಿಗ್ಗೆ ಸ- ಬೆಳಿಗ್ಗೆ ಸಾಯಂಕಾಲ ಪ್ರಾಕ್ಟೀಸ್ ಸೆಷನ್ಸ್ ಇರುತ್ತೆ, ನೈಟ್ ಸೆಷನು ಇರುತ್ತೆ. ಈ ಅಂಡರ್ ಫ್ಲಡ್ ಲೈಟ್ಸು ಬೆಳಿಗ್ಗೆ ಅರೌಂಡ್ ಸಿಕ್ಸ್ಟಿ ಪ್ಲೇಯರ್ಸ್ ಮಾಡ್ತಾರೆ, ಸಾಯಂಕಾಲ ಒಂದು ಸಿಕ್ಸ್ಟಿ ಮಾಡ್ತಾರೆ. ಅಂಡರ್ ನೈ ಅಂಡರ್ ಲೈಟ್ಸಲ್ಲಿ ನಾವು ಹೈ ಪರ್ಫಾರ್ಮೆನ್ಸ್ ಅಂತ ಒಂದು ಸೆಂಟರ್ ಮಾಡಿದ್ದೀವಿ. ಅದು ಇರೋದು ಎಲ್ಲ ಸ್ಪೆಷಲ್ ಕ್ರಿಕೆಟರ್ಸ್ಗೋಸ್ಕರ, those are playing a professional cricket ಅಥವಾ ಯಾರು ಲೀಗ್ ಆಡ್ತಾ ಇದ್ದಾರೆ, ಕೆ ಎಸ್ ಎ ಲೀಗ್ಸು, ಅವ್ರಿಗೋಸ್ಕರ ಒಂದು ಹೈ ಪರ್ಫಾರ್ಮೆನ್ಸ್ ಅಂತ ನಾವು ಅದೊಂದು ಸೆಂಟರ್ ಇಟ್ಕೊಂಡಿದ್ದೀವಿ. ಅದು ಅಂಡರ್ ಫ್ಲಡ್ ಲೈಟ್ಸ್ ನಡೆಸ್ತೀವಿ ನಾವು ನೈಟ್ ಸೆಷನ್.
Okay. ಹುಡುಗಿಯರು ಹುಡುಗಿಯರು ಇದಾವೆ?
ಗರ್ಲ್ಸು ಇದ್ದಾರೆ. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಲಾಸ್ಟ್ ಇಯರ್ ಉಷಾ ಕಾಮತ್ ಅಂತ ಒಂದು ಹುಡುಗಿ ಬೆಂಗಳೂರಲ್ಲಿ ಹೋಗಿ ಸೀನಿಯರ್ ಲೀಗ್ ಕೂಡ ಆಡಿದ್ದಾಳೆ.
Okay sir, thank you.
ಏನು ಹೇಳಿ ಬಯಸ್ತೀರಾ ಬೇರೆ ಯುವಕರಿಗೆ, ಹುಡುಗರಿಗೆ?
ಹ್ಮ್, ಏನಿಲ್ಲ, ಕ್ರಿಕೆಟ್ ಒಂದು like it's similar to life ಅನ್ಕೊಂತೀನಿ, because ಲೈಫಲ್ಲಿನೂ ನಮಗೆ ಅಪ್ಸ್ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಇದೆ. It's around it's a best facilities ಇಲ್ಲಿ ಏನಿರೋದು ನಮ್ಮ ಧಾರವಾಡ ಝೋನಲ್ಲಿ ಅನ್ಕೊಂತೀನಿ. It's a best opportunity to play for the cricket. ಬನ್ನಿ, ಅಡ್ಮಿಷನ್ ಮಾಡಿ. Admissions are open for annual year.
Okay sir, thank you, thank you.
Thank you.
सगळ्यांना नमस्कार. लक्ष क्रिकेट अकॅडमी दोन वर्षापूर्वी इथं सुरू केलेलं आहे. श्री ॲडव्होकेट बाबूराव यादव सर आणि त्यांचे सुपुत्र अमित यादव यांनी मिळून ही अकॅडमी सुरू केलेली आहे आणि दोन वर्षात चिक ह्या चिक्कोडीच्या लक्ष क्रिकेट अकॅडमीचं आजूबाजूला इतकं नाव झालेलं आहे की इंडिव्हिज्युअल परफॉर्मन्स होऊ दे, टीम परफॉर्मन्स होऊ दे, सगळ्यात म्हणजे आघाडीवर आहे. आता रिसेंटली दीड वर्षा दीड महिन्यापूर्वी थर्ड डिव्हिजनच्या कर्नाटका क्रिकेट असोसिएशनच्या धारवाड झोनच्या टुर्नामेंट झाल्या. त्यामध्ये लक्ष क्रिकेट अकॅडमी अकॅडमी जे आहे हे चॅम्पियन झालेलं आहे. तर हे दोन वर्षातलं इतकं मोठं यश बघून आजूबाजूचे बेळगाव, धारवाड, हुबळी हे सर्व लोक तिथे क्रिकेटर्स आहेत, जे क्रिकेट प्रेमी आहेत, फार इम्प्रेस झालेले आहेत आणि लक्ष क्रिकेट अकॅडमीचं नाव, चिक्कोडीचं नाव याबरोबर फार उंचीवर नेऊन ठेवलेले आहे. तर अ, इथली जी मुलं आहेत, जवळजवळ ऐंशीच्या वर मुलं मुलं आहेत, सहा मुली आहेत. तर सर्वांनी त्यात आपलं आपलं योगदान केलेलं आहे, इंटरेस्ट घेऊन ते शिकत आहेत. आणि एस्पेशली ज्युनियर क्रिकेटर्स, फार अपकमिंग क्रिकेटर्स जे आहेत ते आमच्या अकॅडमीमध्ये वर येत आहेत. म्हणजे त्यांचं परफॉर्मन्स फार चांगले आहे आणि त्यांचे पॅरेंट्स पण खूप सपोर्टिव्ह आहेत. त्यामुळेच आम्हाला थोडं इझी होतं आहे की त्यांना <clears throat> पुढं नेऊन जायचं. आपल्या आम्हाला काय पाहिजे, त्यांच्याकडून काय एक्सपेक्ट करतो, त्यांच्याकडून मेहनत करून ते आम्ही करून घेतो. त्यामुळे पॅरेंट्सचा पण ह्यात खूप मोठा वाटा आहे. तर हे जे थर्ड डिव्हिजनहून आम्ही सेकंड डिव्हिजनवर आलो, मागच्या वर्षी आम्ही फोर्थवरून थर्डवर आलो आणि ह्या वर्षी थर्डवरून सेकंड डिव्हिजनला आलो. तर हे एक म मुलांची मेहनत आहे. आमचे कोचेस झाले, आमचे जे फाउंडर आहेत त्यांचं सपोर्ट आहे, इथल्या क्रिकेट प्रेमींचं सपोर्ट आहे. त्यामुळे हे लक्ष क्रिकेट अकॅडमी आणि चिक्कोडीचं नाव खूप झालेलं आहे. आणि याबरोबरच मी सर्वांचं धन्यवाद मानतो आणि असंच पुढं आम्ही प्रयत्न करू की चिक्कोडीचं नाव क्रिकेटच्या क्षेत्रात पुढं ने घेऊन जाऊ आणि ह्यातलेच का आपले काही जे मुलं आहेत, मुली आहेत, ते पुढं जाऊन कर्नाटकाला किंवा इंडियाला रिप्रेझेंट करतील अशी आशा आहे मला. धन्यवाद.
ಬಂದ್ರಿ ಫೈನಲ್ ಗೆದ್ರಿ.
ನಾ ಒಂದು ಒಳ್ಳೆ ಅಪಾರ್ಚುನಿಟಿ ಹೇಳ್ಬೇಕಂದ್ರೆ ಲಕ್ಷ್ಯ ಕ್ರಿಕೆಟ್ ಅಕಾಡೆಮಿ ಒಂದು ಒಳ್ಳೆ ಅಪಾರ್ಚುನಿಟಿ ಕೊಟ್ಟಿದೆ.
ಹ್ಞೂ ಹ್ಞೂ
ನನ್ನ ಏಜು ನಂಗೆ ಅಂಡರ್ ನೈನ್ಟೀನು.
ಹ್ಞೂ
ನಂಗೆ ಪರ್ಫಾರ್ಮೆನ್ಸ್ ಡಿವಿಷನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ. ಆಮೇಲೆ ಒಂದು ಮುಂದೆ ಅಂಡರ್ ನೈನ್ಟೀನ್ ಲೀಗ್ಗೆ ಒಂದು ಒಳ್ಳೆ ಅಪಾರ್ಚುನಿಟಿ ಸಿಕ್ಕಿದೆ.
ಈಗ ಅಲ್ಲಿ ಹೋಗಿ ಫೈನಲ್ ಆಡಿ ಬಂದ್ರಿ, ಏನು ಬಾಲಿಂಗ್ ಮಾಡ್ರು, ಬ್ಯಾಟಿಂಗ್ ಮಾಡ್ರು?
ಬೌಲಿಂಗ್.
ಬಾಲಿಂಗ್ ಮಾಡ್ರಿ.
ಬೌಲಿಂಗ್, ಹಾಂ, ಬೌಲಿಂಗ್ ಆರು overs four wicket, thirty six runs ಕೊಟ್ಟಿದ್ದೀನಿ.
ಫೈನಲ್ದಲ್ಲಿ ಎಷ್ಟು ವಿಕೆಟ್ ತೊಗೊಂಡ್ರಿ? ಹ್ಞೂ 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 ಹ್ಞೂ
ಗುಡ್ ಬೌಲಿಂಗ್.
ಹ್ಞೂ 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 ಆಯ್ತು. ಅದು ಸಮ ಹೆಂಗೆ ಅನ್ಸ್ ಕ್ರಿಕೆಟ್ ಹೆಂಗೆ ಇರುತ್ತೆ ಅಲ್ಲಿ?
ಹಾಂ,
ಅಥವಾ ಎದುರಾಳಿ ತಂಡ ಹೆಂಗಿತ್ತು ರೀ?
ನಂಗೆ ಎರಡು ಟೀಮ್ ಸ್ಟ್ರಾಂಗ್ ಇದ್ದು, ಅವರು ಗುಡ್ ಪ್ಲೇಯರ್ಸ್.
ಹಾಂ ಹಾಂ ಹ್ಞೂ ನಿಮ್ಮ ಅಕಾಡೆಮಿಯಿಂದ ಎಷ್ಟು ಜನ ಹೋಗಿದ್ರು?
ಅಕಾಡೆಮಿದು ಸಿಕ್ಸ್ ಪ್ಲೇಯರ್ಸ್ ಇದ್ದರು.
ಹ್ಞೂ, ಸಿಕ್ಸ್ ಪ್ಲೇಯರ್ಸ್ ಇದ್ರು.
ಹಾಂ, ಸಿಕ್ಸು. ಹುಬ್ಳಿಯಲ್ಲಿ ಫೋರ, Belgaum four.
ಹ್ಞೂ, okay, thank you, thank you.